Hi friends, Mirchi Paaru ಚಾನಲ್ಗೆ ಸುಸ್ವಾಗತ. ಇದು ಸೀಮಂತ ಹಿಂದಿನ ದಿನ ಪ್ರಿಪ್ರೇಷನ್ ಡೇ ವಿಡಿಯೋ. ಜುಡಿಯೋದಲ್ಲಿ ಫ್ರೆಶ್ ಫ್ರೂಟ್ ಸಿಗುತ್ತೆ ಅಂತ ಜುಡಿಯೋದಲ್ಲಿ ಶಾಪಿಂಗ್ ಮಾಡಿಕೊಂಡು ಆನ್ the way juice ಕುಡ್ಕೊಂಡು ಯಶವಂತಪುರ ಹೊರಟ್ವಿ. ಯಶವಂತಪುರಲ್ಲಿ ಹೋಗಿದ ತಕ್ಷಣ ಫಸ್ಟು ತಾಂಬೂಲ ಕೊಡೋಕ್ಕೋಸ್ಕರ ಪ್ಲೇಟ್ಸ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅಲ್ಲೇ ಅರಶಿನ, ಕುಂಕುಮ, ಪೂಜೆ ಐಟಮ್ಸ್ನ ತೊಗೊಂಡ್ವಿ.
Smile please. ನೋಡಿ, ನಮ್ಮ ಬಾವ ಫುಲ್ಲು ಎರಡು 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 ಗೊನೆ ಹತ್ಕೊಂಡು ಬರ್ತಾರೆ. ತಿರುಗಿ. ಓಹೋ ಹೋ ಹೋ. ಭೂಮಿಕಕ್ಕ, ನಾನು ಅಲ್ಲಿ ಮತ್ತೊಬ್ರದಿಂದ ನಾನೇ ತೋರಿಸಿದ್ ಭೂಮಿಕಕ್ಕಂಗೆ. ಏನೋ ಇದಾ?
ಯಶವಂತಪುರ ಮಾರ್ಕೆಟ್ ತುಂಬ ಶಾಪಿಂಗ್ ಮಾಡಿದ್ವಿ. ಫ್ಲವರ್ಸ್ ಅಂತೆ, ಪ್ಲೇಟ್ಸ್ ಅಂತೆ, ಬ್ಯಾಗ್ ಅಂತೆಲ್ಲ ತೊಗೊಂಡ್ವಿ. ಅದಾದಮೇಲೆ ಅಲಂಕಾರ ಪ್ಲಾಜಾಗೆ ಬಂದ್ವಿ.
ಎಲ್ಲರೂ ಯಾವ ಸಿಚುವೇಶನ್ ತಿಂತಾ ಇದೀವಿ ಅಂತ ನೋಡ್ರಿ. ಚಟ್ನಿ ಇಲ್ಲ ಅಣ್ಣ. ನೋಡ್ರಿ ಎಲ್ಲ. ಇಡ್ಲಿ ಚಟ್ನಿ.
ಸಿಕ್ಸ್ ತರ್ಟಿ ಅಬೋ ಆಗಿದ್ರಿಂದ ಅಲ್ಲೇ ಊಟ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ಬಂದಮೇಲೆ ಇವರು ಹೋಳಿಗೆ ಮನೆಗೆ ಹೋಗಿದ್ರು, ತಿಂಡಿ ಐಟಮ್ಸ್ ತರಬೇಕು ಅಂತ.
ಓ ಚಾರ್ಜ್. ಇಲ್ಲಿ ನೋಡಿ, ಡಬ್ಬ ಫೀಲ್ಡಿಂಗ್ ಚೆನ್ನಾಗೇ ಇಲ್ಲ, ಫೀಲ್ಡಿಂಗ್ ಕೆಟ್ಟದಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಬೌಲಿಂಗ್, ಓ ಬ್ಯಾಟಿಂಗ್. ನಮ್ಮ ಹತ್ರನೇ ಬಂದು ಬಾಲ್ ಬೀಳ್ತೈತೆ. What is this? ನೋಡಿಯಪ್ಪ, ವಾ ಬಿಡೋಣ. ನಮಗೆ ಚೇಸ್ ಅಂದ್ರೆ ಇಷ್ಟ ಆಗಿದೆ. ಬೌಲಿಂಗ್ ಹಾಕಿದ್ರು, ಬ್ಯಾಟ್ ಬೀಸಿದ್ರು.
ಅದಾದಮೇಲೆ ಇವರು ಛತ್ರಕ್ಕೆ ಹೋಗಿದ್ರು. ಛತ್ರದಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಡೆಕೋರೇಷನ್ ನಾವೇ ಮಾಡ್ತೀವಿ ಅಂತ ಡಿಸೈಡ್ ಮಾಡಿದ್ವಿ, ನಮ್ಮ ಹಸ್ಬೆಂಡು, ನನ್ನ ತಮ್ಮ, ನನ್ನ ತಂಗಿಯರೆಲ್ಲ ಸೇರಿ. ಸೊ ಕ್ಲೀನ್ ಮಾಡಿಕೊಂಡು ಛತ್ರನ ಡೆಕೋರೇಷನ್ ಮಾಡೋಕೆ ಹೋದರು. ಭೂಮಿ ಮಾತ್ರ ನನಗೆ ಮೆಹಂದಿ ಹಾಕೋಕೆ ಬಂದಿದ್ಲು. ಭೂಮಿ ನನ್ನ ಕೈಲಿ ಮೆಹಂದಿ ಹಾಕಿ ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ ಅಂತ ಅವಳು ಛತ್ರಕ್ಕೆ ಹೋದ್ಲು. ನೈಟು ಟ್ವೆಲ್ ಓ ಕ್ಲಾಕ್ ಹಾಗೆ ಛತ್ರಕ್ಕೆ ಹೋಗಿ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದ್ರು. ಫೋರ್ ಫೋರ್ ತರ್ಟಿವರೆಗೂ ಅಲ್ಲೇ ಇದ್ದು ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾರೆ. ತುಂಬ ಕಷ್ಟಪಟ್ಟಿದ್ದಾರೆ. ನನಗಂತೂ ತುಂಬ ಖುಷಿಯಾಗುತ್ತೆ ಇಂಥ ಫ್ಯಾಮಿಲಿನ ಪಡೆದಿರೋದಕ್ಕೆ. ನನ್ನ ತಂಗಿ ನನಗೆ ಕಂಪ್ಲೇಂಟ್ ಹೇಳ್ಬೇಕಂತಲೇ ವೀಡಿಯೋ ಮಾಡ್ಕೊಂಡಿದ್ಲು. ಅವ್ರು ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಾಯಿದ್ರು, ಆಟ ಆಡ್ತಾಯಿದ್ರು ಡೆಕೋರೇಷನ್ ಮಾಡ್ಕೊಂಡು ಅಂತ. ಫೈನಲಿ ಡೆಕೋರೇಷನ್ ಈ ಲುಕ್ ಇದೆ. ಈ ಚೇರ್ನ ಸೆಲೆಕ್ಟ್ ಮಾಡಿದರು. ದೂರಿಂದ ನೋಡೋಕೆ ಈ ಥರ ಕಾಣಿಸ್ತೈತೆ ಛತ್ರ. ಎಷ್ಟು ನೀಟಾಗಿ ಮಾಡಿದಾರಲ್ವ, ತುಂಬ ಇಷ್ಟ ಆಯಿತು. ಅದೇ ಥರ ಪ್ಲೇಟ್ಸು ಅಷ್ಟೇ, ಸ್ವಲ್ಪ ಆಗುತ್ತೆ ಸ್ವಲ್ಪ ಆಗುತ್ತೆ ಅಂದರೆ ತುಂಬ ಜಾಸ್ತಿ ಪ್ಲೇಟ್ಸ್ ಸೇರೋದ್ವು. ಮೆಹಂದಿ ಏನೇನು ಹಾಸ್ಕೊಂಡಿದ್ದೆ ಅಂತ ನೋಡುವ. ಬೇಬಿ ಶವರ್ ಅಂತ ಹಾಸ್ಕೊಂಡು, dad to be mom to be ಹಾಸ್ಕೊಂಡಿರ್ಬೇಕಂತ ತುಂಬ ಆಸೆ ಇತ್ತು, ಅದನ್ನು ಹಾಸ್ಕೊಂಡೆ. ಆಮೇಲೆ ಅವಳು ಕೇಳೋಳು, ಅಕ್ಕ ಏನು ಹಾಕ್ಲಿ, ಏನಾದರೂ ಇದ್ದರೆ ಹೇಳಿ ಅಂತ. ಕೊನೆಗೆ ಒಂದು ಬೇಬಿದು ಪಿಕ್ಚರ್ ತೋರಿಸಿ ಇದು ಹಾಕ್ತೀಯಾ ಆಗತ್ತಾ ಅಂತ ಕೇಳಿದ್ದೆ. ಆಗತ್ತಕ್ಕ ಅಂತೇಳಿ ಹಾಕೋದು. ಎಷ್ಟು ಕ್ಯೂಟಾಗಿತ್ತು ಅಂದರೆ ನನ್ನ ಕಣ್ಣೆಲ್ಲ ಅದ್ರ ಮೇಲೆ ಇತ್ತು. ತುಂಬ ಖುಷಿನೂ ಆಯಿತು, ಎಷ್ಟು ಚೆನ್ನಾಗಿ ಮೆಹಂದಿ ಬಿಡಿಸಿದಾಳಲ್ವ. ಫೈನಲ್ ಲುಕ್ ಈ ಥರ ಇದೆ. ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಸೀಮಂತದ ಫುಲ್ ವೀಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಫೈನಲಿ ಸೀಮಂತೆಲ್ಲ ಮುಗಿದ್ಮೇಲೆ ಅದನ್ನು ಕ್ಲೀನ್ ಮಾಡಿಕೊಡೋಣ ಅಂತೇಳಿ ಹೂವು, ಸ್ಕ್ರೀನು ಎಲ್ಲ ತೆಗಿತಾ ಇದ್ರು. ತೆಗೆದ್ಮೇಲೆ ಕ್ರಿಕೆಟ್ ಆಡೋಕೆ ಶುರು ಮಾಡಿದ್ರು. ಅವ್ರ ಫೇವ್ರೆಟ್ ಕ್ರಿಕೆಟು, ಸೊ ಕ್ರಿಕೆಟ್ ಆಡ್ತಾನೆ ಇರ್ತಾರೆ ತಗೊಳ್ಳಿ. ನಾನು ಟೈಮ್ ಪಾಸಿಗೆ ವೀಡಿಯೋ ಮಾಡಿದೆ. ಇಲ್ಲಿಗೆ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.